ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ 2 ವರ್ಷ ನಡೆದ ಕಂಬಳ ವಿಜೃಂಭಣೆಯಿಂದ ನಡೆದಿದ್ದು, ಇದೀಗ ಕೋಣಗಳಿಗೆ ಓಟದ ತರಬೇತಿಗೋಸ್ಕರ ಕುದಿ ಮುಹೂರ್ತ ನಡೆಸಲಾಗಿದೆ. ಉಳ್ಳಾಲ ತಾಲೂಕಿನ ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ ನರಿಂಗಾನ ಗ್ರಾಮದ ಮೋರ್ಲಾ ಬೋಳದ ಲವಕುಶ ಜೋಡುಕರೆ 3ನೇ ವರ್ಷದ ಹೊನಲು ಬೆಳಕಿನ ಕಂಬಳೋತ್ಸವಕ್ಕೆ ಕುದಿ ಮುಹೂರ್ತ ರವಿವಾರ ನಡೆಯಿತು.
ಓಕೆ ಓಕೆ ಹಾಂ ಅನೇ ದೇ ವಾ ಸೈಡ್ ಆ ಸೈಡ್ ಈ ಸೈಡಾ ಇಡ್ಲಾ ಮುಂದೆ ನಿಖಲ್ ತೋಜಾರು. ಏ ಬಲೆ ಪೂರ ನೀರು ಬಲೆ ನೀರು ಬಲೆ ನೀರು ಬಲೆ ಪೂರ ಬಲೆ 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 ನೀರು ಬಲೆ ನೀರು ಬಲೆ ಸರ್ ಬನ್ನಿ ಬನ್ನಿ ಬನ್ನಿ. ಅವಿಲ್ಲಡು ಬೈನಾ ಬಲೆ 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 ಮುರಳಿ.
ಕಂಬಳ ಸಮಿತಿಯ ಉಪಾಧ್ಯಕ್ಷರಾದ ಮೋರ್ಲಗುತ್ತು ಚಂದ್ರಹಾಸ ಶೆಟ್ಟಿ ಪ್ರಾರ್ಥಿಸಿದರು. ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನವಾಜ್ ನರಿಂಗಾನ, ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಚವ ಮಿತ್ತಕೋಡಿ ಈ ಸಂದರ್ಭ ಮಾತನಾಡಿ, ಉಳ್ಳಾಲ ತಾಲೂಕಿನ ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ ನರಿಂಗಾನ ಗ್ರಾಮದ ಮೋರ್ಲ ಬೋಳದ ಲವಕುಶ ಜೋಡುಕರೆ 3ನೇ ವರ್ಷದ ಹೊನಲು ಬೆಳಕಿನ ಕಂಬಳೋತ್ಸವಕ್ಕೆ ರವಿವಾರ ಕುದಿ ಮುಹೂರ್ತ ನೆರವೇರಿಸಲಾಗಿದೆ. ಜಿಲ್ಲಾ ಕಂಬಳ ಸಮಿತಿಯ ಉಪಾಧ್ಯಕ್ಷ ನರಿಂಗಾನ ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಚವ ಕುದಿ ಮುಹೂರ್ತ ನೆರವೇರಿಸಿ ಮಾತನಾಡಿದರು. ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ 2 ವರ್ಷ ನಡೆದ ಕಂಬಳ ವಿಜೃಂಭಣೆಯಿಂದ ನಡೆದಿದ್ದು, ಇದೀಗ ಕೋಣಗಳಿಗೆ ಓಟದ ತರಬೇತಿಗೋಸ್ಕರ ಕುದಿ ಮುಹೂರ್ತ ನಡೆಸಲಾಗಿದೆ ಎಂದರು.
ಜಾಗ ನಮ್ಮ ದಾದ ಪ್ರಾರ್ಥನೆ ಅಂತ ಬಂದಾಗ ನಾಗ ನಮ್ಮದಾದ ಪ್ರಾರ್ಥನೆ ಅಂತ ಬಂದಾಗ ನಮ್ಮನ್ನ ಕಂಬಳ ಮೂಜನ ವರ್ಷಕ್ಕೆ ಪಾದಾರ್ಪಣೆ ಮಲ್ತೊಂದುಂಡು. ಆ 2 ವರ್ಷ ದೇವರ ದಯವಿಟ್ಟು ನಮಕ್ ಮಾತ ಈ ಭಾಗದ ಜನಕಲ್ನ ಸಹಕಾರ, ದೈವ ದೇವರನ ಸಹಕಾರ ಹಿಡ್ದು ಅದು ಪೊರ್ಲುಡು, ಆ ಪೊರ್ಲುಡು ವಿಜೃಂಭಣೆ ನಡತಂಡು. ಅವು ಅತ್ತಂದೆ ದಾದ ಖುಷಿ ಬಣ್ಣಗ ಈ ವರ್ಷದ 24 ಕಂಬಳ ನಡತನಿಟ್ಟು ನಮ್ಮ ಕಂಬಳ ಮೂಜನೇ ಸ್ಥಾನದ ಏರು ಕೂಡನಂಚಿನ ಒಂಜಿ ನಮ್ಗೆ ಮಾನ್ಯತೆ ಸಿಗದಂಡು. ಆ ಏರು ಪನ್ಪೇರ ಪನ್ಪುಜರನ್ ಗೊತ್ತುಜಿ. ಒಟ್ಟು ನಮ್ಮ ಕಂಬಳ ಹೊಸ ಕಂಬಳ ಅಂಡಲ ಮಾತಿರಕಲ ದಾಲ ರಿಮಾರ್ಕ್ ಮಲ್ಪಂದ್ ಲೆಕ್ಕ ಮಲ್ಪನಂಚಿನ ಪ್ರಾಮಾಣಿಕ ಪ್ರಯತ್ನ ಈ ಭಾಗದ ದೈವ ದೇವರ್ಲ ಸಾನ್ನಿಧ್ಯಲ್ಲ ಬೊಕ್ಕ ಈ ಊರ್ದ ಜನಕಲ್ನ ಸಹಕಾರ ಮಾತಿರ್ಲ ಒತ್ತಟ್ಟಾದ ನಮ್ಮ ಮಾತ ಈ ಕಂಬಳ ಮಲ್ದ. ಈ ಕಂಬಳ ಮಲ್ತಿನ ಹಿಡ್ದಾದ್ರೆ ನಮಕ್ ಮಾತ ಈ ಊರಿಗೂ ಬಾರಿ ಆತು ಕುಸಿತ ವಿಚಾರ. ಒಟ್ಟು ರಾಜಕೀಯ ಬುಡ್ದು ಈ ಕಂಬಳ ಬಾರಿ ಪೊರ್ಲುಡು 2 ವರ್ಷ ನಡತಿಲ್ಲ. ಮೂಜರ ವರ್ಷದ ಕಂಬಳ ನಮ್ಮ ಬಾರಿ ಆತು ಪೊರ್ಲುಡು ನಡಪೋಡು ಪನ್ಪುನ ದೇವರನ ಇರಾದೆ ನಮಕ್ ಮಾತ ಈ ಊರ್ಗೊಂಜಿ ಈ ಕಂಬಳ ಅಜಾರ ಮರವಾದ ಉಪ್ಪುಡು ಸೂರ್ಯಚಂದ್ರ ಇತ್ತನಾತ್ ವರ್ಷ ಪೊಡು ನಮ್ಮ ಈ ಸಮಯ ಉಲ್ಲ ಇಜ್ಜಂದ್ ಮನ್ಪುನ ಪ್ರಶ್ನೆ ಇತ್ತು. ಈ ಕಂಬಳ ಪೊರ್ಲುಡು ವರ್ಷದ ವರ್ಷ ವಿಜೃಂಭಣೆ ಆದ್ ಈ ಜನಕ್ಲೆ ಊರ್ದಕ್ಲೆ ಖುಷಿ ಆವಡ್ ಬಂದ ಇರಾದೆ ನಮ್ಮ ಮತ ಒಟ್ಟಿಗೆ ಸೇರ್ದ. ಇನಿ ಮಲ್ಪುನ ಕುದಿ ಮುಹೂರ್ತ ಎಲ್ಲಂಜಿ ನಡಪುನ ಕಂಬಳ ಹೆಚ್ಚಿನ ಪಕ್ಷ ಕರಿ ವರ್ಷ ಆಪಿನ ದಿನಟ್ಟೆ ಜನವರಿ ಮೂಜನೇ ರಡ್ಡನೇ ವಾರಡೆ ನಂಗೆ ಹೆಚ್ಚಿನ ಪಕ್ಷ ದಿನ ಆಪು ನಮ್ಮ ಪರ್ಮನೆಂಟ್ ದಿನ ಮಲ್ಪುನ ಪಂಡದ ನಿರ್ಣಯ ಮಲ್ದ. ಅಂಚಾದ ಪುನಗ ಬಾರಿ ಆತ್ ಬೇತೆ ಬೇತೆ ಕೆಲಸ ಮಾತ ಆಯರುಂಡು. ಐಕ್ ಮಾತ ದೈವ ದೇವರನ್ನ ಆಶೀರ್ವಾದ ಬೋಡು ಬೊಕ್ಕ ದೈವ ದೇವರನ್ನ ಐಕ್ ಅನುಗ್ರಹ ಬೋಡು ಅಂಚ ಪೂರ ಎನ್ನಿದೆ. ಇನ್ನು ಶಾಸಕರಿಗೆಲ್ಲ ಪಂಡದಿತ್ತ ನಿಕಲ ಮಲ್ಪಲೆ ಬಂತೇರೆ ಸಾಧ್ಯ ಅಂಡ ಬರ್ಪೆ ಬಂತೇರೆ. ಈ ಕಾರ್ಯಕ್ರಮ ಯಶಸ್ವಿಯಾವಡು. ನನ್ನ ಹಿರಿಯ ಎಂಕಲ್ನ ಚಂದ್ರ ಶೆಟ್ರು ಬೈದೇರು, ಅಂಚನೆ ರವಿಯನ್ನೇ ಬೈದೇರು, ಅಂಚನೆ ಪ್ರೇಮನಾಥ್ ಶೆಟ್ಟಿ ಬೈದೇರು. ಎಂಕಲ್ನ ಕರೆ ನಿರ್ಮಾಣ ಮಲ್ತದ ಬಾರಿ ಆತ್ ಇನಿ ಮುಟ್ಟಲ ಆಯ್ತಾ ಏನು ಮಲ್ಪಂದೆ ನಮ್ಮ ಫಲಾಪೇಕ್ಷೆ ಇದ್ದಂದೆ ಇನಿ ಎಂಚಿನ ಆವಡು ಕೇಂದ್ರ ಬೈದೇರು. ನಮ್ಮ ಇನಿ ಕಮಲಗ ನಾನಾ ಪಿರ ಎಂಚಿನ ಮಲ್ಪೋಡು ಬಂದ ಕೇಂದ್ರ ಬೈದೇರು. ಅಂಚಿನ ಅರುಣ್ ಪಕ್ಕ ಐತಪಣ್ಣೆ ಮಾತ ಮಕ್ಕಳು ಮಾ ಪೂರಾ ಕೆಲಸಲ್ಲ ದೇವರನ್ನ ದೈವನ ಪನ್ನೋಡಂದ ಚಾಚು ತಪ್ಪದೆ ಮಲ್ಪನಂಚಿನ ಐತಪಣ್ಣೆ ಮಾತ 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 ಬಂಧು ಬಾಂಧವ್ಯರುಲ್ಲೇರು, ನವಜರುಲ್ಲೇರು, ಅಧ್ಯಕ್ಷರು ಬರೋಡಿತ್ತೇನೆ ಆಯ್ತು, ಅಧ್ಯಕ್ಷರು ಬರ್ತಾರ. ಎಂಕಲ್ನ ಒಂಜಿ ನಮ್ಮನ್ನ ಸಂಪ್ರದಾಯ ಪ್ರಕಾರ ಒಂಜಿ ಭಟ್ರನಕಲು ಬೋಡು ಭಟ್ರನ ಎಂಕಲ್ನ ಉಲ್ಲೇರು ಬಣ್ಣಗ ಗುರುರಾಜ್ ಭಟ್ರುಲ್ಲೇರು, ಆರು ತುಳು ನೇತ ಯಕ್ಷಗಾನ ಅಕಾಡೆಮಿದ ಒಂದು ಸದಸ್ಯರಾದುಲ್ಲೇರು. ಅಂಚಾದ ಪುನಃ ಒಂದು ಮತ್ತೆ ಯಕ್ಷಗಾನ ಬೊಕ್ಕ ಕಂಬಳಪುರ ಜೊತೆ ಜೊತೆ ಒಂಜಿ ಜಾಗೆ. ಅಂಚಾದ ಪುನಗ ಈರ್ನಲ್ ಸಹಾಯ ಸಹಕಾರ ಮಾತ ಬೋಡು ಮಾತ ಅಣ್ಣನಕಲು ಮಾತ ಬೈದರು. ಎಂಕಲ್ನ ಅಧ್ಯಕ್ಷರು ಬಲೆ
ಅಧ್ಯಕ್ಷರು ಬಲೆ.
ಈ ಕಂಬಳದ ಪ್ರಧಾನ ಕಾರ್ಯದರ್ಶಿಲ ಬೊಕ್ಕ ರಡ್ನೆಂಚಿನ ಬಣ್ಣಗ ಈ ಕಂಬಳಗ್ ಬಾರಿಯಾತ್ ಹೊರ್ಮುದು ನೆತ್ತ ಬಾಲ ವಿಚಾರ ಮಲ್ಪೊಡು ಅಂಡ ಎಂಕ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರೇನ ನವಾಜ್ ಇರಲಿಲ್ಲ ಆರು ಎಲ್ಲ ಕೋಡೆಲ್ಲ ಮತ್ತೆ ಎಂಕ್ಲ ವೀಕ್ಷಣೆ ಮುರಳಿ ಬೊಕ್ಕ ಆರು ಮತ್ತೆ ಒಟ್ಟಿಗೆ ಈ ಮುರಳಿ ಬೊಕ್ಕ ಆರು ಸುಂದರ ಪೂಜಾರ್ಲು ಬಾರಿ ಆತ್ ಈ ಕಂಬಳ ಆವಡು ನಂಡ ನೆಕ್ ಬಾರಿ ಒಂಜಿ ಮೆರುಗು ನಕಲು ಪಂಡ ತಪ್ಪ ಒಂದು ಈ ಓ ಪುರ್ತುಗ್ಲ ವಾ ಪುರ್ತುಗ್ಲ ಹಾಕಲು ಲೆಪ್ಪನಾಗ ಬತ್ತದು. ಅವತ್ತಂದ ಈ ಬಾರಿ ಆತ ಮರ ಕಡ್ತಿನ ಬಗ್ಗೆ ಕೆಲವೊಂದು ವಿಚಾರ ಇತ್ತೇನೆ. ಮರ ಕಡ್ಪರೆ ಮರ ಕಡ್ಪನ ಯಾಲ್ನ ನವಾಜರಿಗೆ ಅಧ್ಯಕ್ಷರೇ ಜೋರು ಮಲ್ತೆ, ಸುಂದರ ಪೂಜಾರ್ಲಿಗೆ ಮುರಳಿ ಪೂರ ಮಸ್ತ್ ಜೋರು ಮಲ್ತೆ. ಬೊಕ್ಕದೊರಗ ಬಾರಿ ಖುಷಿಯ. ನಾವು ಅಕೇಶದ ಮರ ಆರೋಗ್ಯ ದೃಷ್ಟಿ ಇಡ್ಲ ಸರಿಯತ್ತು. ನಮ್ಮ ಫುಲ್ ಪ್ಲಾಂಟೇಶನ್ ಮಲ್ದ ಒಂಜಿ 2 ವರ್ಷ ಬಂಗಾವು ಬಂಗಾಂಡ ಲೈಕ್ ಮಾತ ಬೇತೆ ಬೇತೆ ವ್ಯವಸ್ಥೆ ಮಲ್ತದೆ ಏನು ಪೊರ್ಲು ಮಲ್ಪ ನನ ಇತ್ತೆ ಮರಿಯಲ ಏನು ಹಿಡ್ದಾತ್ರ ನಮ್ಮ ಒಂದು ಮಲ್ತಿ ಜಂಚಿನ ಮಣ್ಣಗ ಇದು ಐಕ್ ಎಂಕಲ್ ಪೆಂಡಲ್ ಪಾಡುತ್ತೆ 10-15 ಜೊತೆ ಇರುವಂತನೇ ಇತ್ತೇನೆ ಅಧ್ಯಕ್ಷರ ಪಂಚರು ಐಕ್ ಪೆಂಡಲ್ ಪಾಡ್ದು ಕೊರ್ಕ ಐಕ್ ಬೋರ್ಡ್ ಹತ್ರ ಗ್ರೀನ್ ನೆಟ್ ಪಾಡ್ದು ಇರುವಂತನೇ ಸಮಸ್ಯೆ ಒಂದು ಲೆಕ್ಕ ಮಲ್ಪ.
ಕಂಬಳ ಸಮಿತಿಯ ಉಪಾಧ್ಯಕ್ಷರಾದ ಮೋರ್ಲಗುತ್ತು ಚಂದ್ರಹಾಸ ಶೆಟ್ಟಿ, ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನವಾಜ್ ನರಿಂಗಾನ, ಉಪಾಧ್ಯಕ್ಷರಾದ ಕರುಣಾಕರ್ ಶೆಟ್ಟಿ ಮೋರ್ಲಾ, ಪ್ರಧಾನ ಸಂಚಾಲಕರಾದ ಗಿರೀಶ್ ಆಳ್ವ, ಯಕ್ಷಗಾನ ಅಕಾಡೆಮಿಯ ಸದಸ್ಯರಾದ ಗುರುರಾಜ ಭಟ್, ಸಂಚಾಲಕರಾದ ಮುರಳೀಧರ ಶೆಟ್ಟಿ, ಸುಂದರ ಪೂಜಾರಿ, ಪ್ರೇಮಾನಂದ ರೈ, ಜಗದೀಶ್ ಶೆಟ್ಟಿ ಮೋರ್ಲಾ, ಅರುಣ್ ಡಿಸೋಜಾ, ಐತಪ್ಪ ಶೆಟ್ಟಿ, ರವಿ ಪೂಜಾರಿ, ಗಂಗಾಧರ ಶೆಟ್ಟಿ, ಶಿವಪ್ರಸಾದ್, ಮಾಧವ ಪೂಜಾರಿ ಹಾಗೂ ಕೋಣದ ಯಜಮಾನರುಗಳು ಪಾಲ್ಗೊಂಡಿದ್ದರು. ಸತೀಶ್ ಕುಮಾರ್ ಪುಂಡಿಕಾಯ್ ಕಾರ್ಯಕ್ರಮ ನಿರೂಪಿಸಿದರು.